ಈ ನಮ್ಮ ತುಂಗಭದ್ರಾ ನದಿಯೊಳಗೆ ಆ ಕೊರಳಿ ಗಂಗಾಪುರ ಏರಿಯಾದೊಳಗೆ ಹಸಿರು ನೀರು ಬರ್ತಾ ಇತ್ತು ಆ ಹಸಿರು ನೀರು ಬರೋದನ್ನು ನೀವು ಗಂಭೀರವಾಗಿ ತೊಗೊಂಡ್ರಿ ಸಹಜವಾಗಿ ನಾವು ಗಂಭೀರವಾಗಿ ತಗೊಂಡಿದ್ದೇವೆ ನಾವು ಅದು ಯಾಕಾಗುತ್ತೆ ಅನ್ನೋದನ್ನು ನೋಡಿದಾಗ ಅಲ್ಲೊಂದು ಶುಗರ್ ಫ್ಯಾಕ್ಟ್ರಿ ಇದೆ ಆ ಶುಗರ್ ಫ್ಯಾಕ್ಟ್ರಿಯನ್ನು ಅವ್ರದ್ದೇನು ಸ್ಲಜ್ಜಿದೆ ಆ ಸ್ಲಡ್ಜ್ ಬಿಡ್ತಾ ಇರೋದರಿಂದ ಅದು ಆಗಿರ್ಬೋದು ಅನ್ನುವಂಥದ್ದ್ರ ಬಗ್ಗೆ ನಮಗೆ ತಕ್ಷಣದ ಇಂಪ್ರೆಷನ್ನು ಹಾಗೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನೇವ್ರದ್ದು ಅದು ಅಪ್ರೆನ್ಷನ್ ಇದೆ ಅವ್ರದ್ದು ಅದ್ರ ಬಗ್ಗೆ ಆಗಿರ್ಬೋದು ಏನೋ ಅಂತ ಆತಂಕ ಇದೆ ಅದಕ್ಕೆ ಇಪ್ಪತ್ತನೇ ತಾರೀಕಿಗೆ ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಫೀಸರ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವ್ರಿಗೆ ನೋಟಿಸ್ ಕೊಟ್ಟಿದ್ದರು ಅದರ ಜೊತೆಗೇ ಇನ್ನೂ ಮುಂದುವರೆದು ಅವ್ರಿಗೆ ಆ ಟೈಮು ಸೂಚನೆ ಕೊಟ್ಟಿದ್ವಿ ತಕ್ಷಣ ನೀವು ಕ್ರಮ ತಗೋಬೇಕು ಅಂಥೇಳಿ ಮೀನ್ ವಾಯ್ಲ್ ಇಪ್ಪತ್ತೆರಡನೇ ತಾರೀಕಿಗೆ ಅಂದರೆ ಇವತ್ತು ಆ ವಿಜಯನಗರ ಶುಗರ್ ಪ್ರೈವೇಟ್ ಲಿಮಿಟೆಡ್ದವ್ರಿಗೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು Prohibition prohibitory order. In exercise of the powers conferred under section 321C of Water Prevention and Control of Pollution Act nineteen seventy-four and subsequent amendments, Vijay Vijayanagara Sugars Private Limited. Of Gangapur village, of uh, Shirnali uh, uh, village, Mundargi, uh, is prohibited from discharging untreated trade effluent into the open area with immediate effect. Uh, further, it is directed. ಟು ರಿಮೂವ್ ಆಲ್ ದ ಸ್ಲಡ್ಜ್ ಡಿಸ್ಪೋಸ್ಡ್ ಅನ್ಸೈಂಟಿಫಿಕಲಿ ಆ್ಯಂಡ್ ಪ್ರೊಹಿಬಿಟೆಡ್ ಫ್ರಮ್ ಡಿಸ್ಪೋಸಲ್ ಆಫ್ ದ ಸೇಮ್ ಇನ್ ದ ನಿಯರ್ ಬೈ ವಾಟರ್ ಬಾಡೀಸ್ ಆ್ಯಂಡ್ ಇನ್ ನಾಲಾ ಅಂದರೆ ಈ ಪ್ರೊಹಿಬಿಟರಿ ಆರ್ಡರನ್ನು ಇಶ್ಯೂ ಮಾಡಿ ಅವರು ಸ್ಲಡ್ಜ್ ಏನು ಬಿಡ್ತಾ ಇದ್ರು ಅನ್ಸೈಂಟಿಫಿಕಲಿ ಆ ಸ್ಲಡ್ಜನ್ನು ಬಿಡದೇ ಇರೋ ಹಾಗೆ ಅವರಿಗೆ ತಾಕೀತು ಮಾಡಲಾಗಿದೆ ಆಮೇಲೆ ಅವರೇನು ಅನ್ಸೈಂಟಿಫಿಕ್ಕಾಗಿ ಆ ಡಿಸ್ಪೋಸಲ್ ಮಾಡ್ತಿದ್ರಲ್ಲ ಬೇರೆ ಬೇರೆ ಅಲ್ಲೇ ನಾಲಾದೊಳಗೆ ಕೆರಿಯೊಳಗೆ ಅದನ್ನೆಲ್ಲ ನಿಲ್ಲಿಸುವಂಥ ಪ್ರಾಹಿಬಿಟ್ರಿ ಆರ್ಡರ್ ಅಂದರೆ ಉಗ್ರವಾಗಿರ್ತಕ್ಕಂಥ ಅಸ್ತ್ರವನ್ನು ನಮ್ಮ ಸರ್ಕಾರ ಈಗ ಕೈಕೊಂಡಿದೆ ಪ್ರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಆ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತೊಗೊಂಡು ಬರ್ತೀನಿ ಇಪ್ಪತ್ತೆರಡು ಜಾನ್ವರಿ ಇಪ್ಪತ್ತೈದಕ್ಕೆ ಈ ಪ್ರೊಹಿಬಿಟ್ರಿ ಆರ್ಡರನ್ನು ಇಶ್ಯೂ ಮಾಡಲಾಗಿದೆ ಈಗಾಗಲೇ ಅವ್ರಿಗೆ ಇದು ಕಲ್ಪಿಸಲಾಗಿದೆ ಅವ್ರು ಮುಟ್ಟಿದೆ ಅವರು ಅದನ್ನು ಕ್ರಮ ತಕ್ಷಣದಲ್ಲಿ ತೆಗೆದುಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಮಾತನ್ನು ನಮ್ಮ ಅಧಿಕಾರಿಗಳಿಗೆ ಯಾರು ಅದನ್ನು ಕೊಡೋದಕ್ಕೆ ಹೋಗಿದ್ದು ನಮ್ಮ ರೆವಿನ್ಯೂ ಆಫೀಸರ್ಸು ಅದನ್ನು ಸರ್ವಿಸ್ ಮಾಡೋಕ್ಕೆ ಹೋಗಿದ್ದರು ಅವ್ರು ಇದ್ರಿಗೆ ಹೇಳಿದ್ದಾರೆ ಆದರೂ ಉನ್ನತ ಸಮಿತಿಯೊಂದು ಅದನ್ನು ಅವರೆಲ್ಲ ಹಾಗೆ ಮಾಡಿದ್ದಾರೋ ಇಲ್ಲೋ ಅನ್ನೋದನ್ನು ನಾಳೆ ಇನ್ಸ್ಪೆಕ್ಷನನ್ನು ಮಾಡ್ತೇವೆ